ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ರಾಮಾಯಣ ಮಹಾಗ್ರಂಥದಿಂದ ಜೀವನದ ಮೌಲ್ಯಗಳ ಶ್ರೇಷ್ಠತೆಯನ್ನು ನಾಡಿಗೆ ಕೊಡುಗೆಯಾಗಿ ನೀಡಿದ ಆದಿಕವಿ ಮಹರ್ಷಿ ವಾಲ್ಮೀಕಿ. ರಾಮಾಯಣ ಮಹಾಕೃತಿಯನ್ನು ರಚಿಸಿ ಜೀವನದ ಮೌಲ್ಯಗಳ ಸಂದೇಶವನ್ನು ಸಮಾಜಕ್ಕೆ ಕೊಡುಗೆಯಾಗಿ ನೀಡಿದ ಆದಿಕವಿ ವಾಲ್ಮೀಕಿ ಅವರ ಜೀವನದ ಸಾಧನೆಗಳು ಆರೋಗ್ಯವಂತ ಸಮಾಜದ ನಿರ್ಮಾಣಕ್ಕೆ ದಾರಿದೀಪವಾಗಿದೆ ಎಂದು ಪುರಸಭೆ ಅಧ್ಯಕ್ಷೆ ಪಂಕಜ ಪ್ರಕಾಶ್ ಹೇಳಿದರು.
ವಾಲ್ಮೀಕಿ ಜಯಂತಿಯ ಶುಭಾಶಯಗಳು. ನಿಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಮಹರ್ಷಿ ವಾಲ್ಮೀಕಿಯವರು ಮಹಾಕವಿ ಮತ್ತು ರಾಮಾಯಣ ಗ್ರಂಥದ ಮಹಾಕಾರ್ಯಕರ್ತರು. ಒಬ್ಬ ಕಳ್ಳ ರತ್ನಾಕರ ವಾಲ್ಮೀಕಿಯಾಗಿ ಬದಲಾಗಿದ್ದು ಒಬ್ಬ ನಾರದರ ಸಂದೇಶದಂತೆ ಅವರು ಬದಲಾಗಿ ರಾಮಾಯಣ ಎಂಬ ಮಹಾಕಾವ್ಯವನ್ನು ರಚಿಸ್ತಾರೆ. ಆ ಮ ರಾಮಾಯಣ ಮಹಾಕಾವ್ಯ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಎಷ್ಟು ಅಳವಡಿಸ್ಕೊಂಡಿದ್ದೀವಿ ಅಂತಂದರೆ, ಪಿತೃವಾಕ್ಯ ಪರಿಪಾಲನೆ ಇರ್ಬೋದು, ಹಾಗೂ ಭಾತೃತ್ವ ಇರ್ಬೋದು, ಮಾತೃತ್ವ ಇರ್ಬೋದು, ಅಣ್ಣ ತಮ್ಮಂದಿರು ಮತ್ತು ತಂದೆ ತಾಯಿಗಳ ಜೊತೆ ಯಾವ ರೀತಿ ಒಡನಾಟ ಇಟ್ಕೊಂಡಿರಬೇಕು ಅನ್ನೋದನ್ನು ನಾವು ರಾಮಾಯಣ ಮಹಾಕಾವ್ಯನ ಓದೋದ್ರಿಂದ ಮತ್ತು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ನಮಗೆ ನಾವು ಉತ್ತಮವಾದ ಸಮಾಜನ ನಿರ್ಮಾಣ ಮಾಡಲಿಕ್ಕೆ ಒಂದು ಅನುಕೂಲ ಆಗುವಂಥ ಮಹಾಕಾವ್ಯನ ಅವ್ರು ನಮಗೆ ಬಿಡುಗಡೆ ಮಾಡಿಕೊಟ್ಟಿದ್ದಾರೆ.
ಅವರು ವಿದ್ಯಾಭ್ಯಾಸ ಮಾಡಲು ಅವರು ಬೇರೆ ಕಡೆಗೆ ಅವರು ಕಳಿಸಿದಾಗ ವಿದ್ಯಾಭ್ಯಾಸ ಸಂದರ್ಭದಲ್ಲಿ ಅವರು ಕೆಲವು ಸ್ನೇಹಿತರುಗಳನ್ನು ಸೇರಿ ಸಣ್ಣ ಪುಟ್ಟ ದುಶ್ಚಟಗಳನ್ನು ಕಲಿತು ಆ ದುಶ್ಚಟಗಳಿಗಾಗಿ ಮನೆಗಳಲ್ಲಿ ಅವರಿಗೆ ಕೇಳಿದಷ್ಟು ವ್ಯವಸ್ಥೆಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ಅವರು ಈ ಯಾತ್ರಿಗಳು ಮತ್ತು ಬೆಟ್ಟಗುಡ್ಡಗಳಲ್ಲಿ ಹೋಗುವಂಥ ಜನಗಳನ್ನು ಬೆದರಿಸಿ ಸಣ್ಣ ಪುಟ್ಟ ಸುಲಿಗೆಯನ್ನು ಮಾಡೋ ರೀತಿಯಲ್ಲಿ ಅವರು ಒಂದು ಕಾರ್ಯಚಟುವಟಿಕೆ ಮಾಡ್ಕೊಂಬರ್ತಾ ಇರ್ತಾರೆ. ಇದೇ ಸಂದರ್ಭದಲ್ಲಿ ನಮ್ಮ ನಾರದ ಮಹರ್ಷಿಗಳು ಇದೇ ಮಾರ್ಗವಾಗಿ ಹೋಗುವಾಗ ಇವರು ತುಂಬ ಗೊಂದಲದಲ್ಲಿ ಇದ್ದು, ಈ ಥರ ನೀನು ಮಾಡೋ ತಪ್ಪು ಅಂತ ಹೇಳಿದಾಗ, ಇಲ್ಲ ಸ್ವಾಮಿ, ಇಲ್ಲ, ಇದು ನೀನು ಇದನ್ನು ಮಾಡ್ತೀಯಾ, ಈ ಕರ್ಮ ನಿನ್ನೊಬ್ಬನಿಗೆ ಮಾತ್ರ ಸೀಮಿತ ಆಗ್ತದೆ, ನಿನ್ನ ಕುಟುಂಬದವರಿಗೆ ಈ ಫಲ ಬರಲ್ಲ, ಈಗ ನಿಂತ ಏನೇ ತೊಗೊಂಡೋಗಿ ಕೊಟ್ಟರು ಸಣ್ಣ ಪುಟ್ಟ ಸುಲಿಗೆ ದರೋಡೆ ಮಾಡಿ ಕುಟುಂಬದವ್ರಿಗೆ ಕೊಡ್ತೀಯ ನೀನು, ಕುಟುಂಬದವರು ಕುಟುಂಬದವ್ರಿಗೆ ಕೊಟ್ಟರು ಕೂಡ ನಿನ್ನ ಈ ಕರ್ಮ ನಿನಗೆ ಮಾತ್ರ ಸೀಮಿತವಾಗಿರ್ತದೆ, ನಿನ್ನ ಕುಟುಂಬದವರಿಗೆ ಅದು ಸಲ್ಲಲ್ಲ ಅಂತ ಹೇಳಿದಾಗ ಅವರು, ಇಲ್ಲ ಇಲ್ಲ, ಎಲ್ಲರಿಗೂ ಬರ್ತದೆ, ನಾನು ಮಾಡೋದು ಪಾಪ ಪುಣ್ಯ ಎಲ್ಲರೂ ನನ್ನ ಕುಟುಂಬಕ್ಕೆ ಎಲ್ಲರೂ ತಾಳೆ ಆಗ್ತದೆ ಅಂತ ಹೇಳಿದಾಗ, ಇಲ್ಲ ಇಲ್ಲ ಅಂತ ಕೇಳಿ ವಿಚಾರಿಸಿ ಮಾಡಿ ಅಂತ ನಾರದ ಋಷಿಗಳು ಹೇಳಿದಾಗ ಅವರು ಮನೆಗೆ ಬಂದು ಕೇಳ್ತಾರೆ ಅವ್ರು ಎಲ್ಲರೂ, ಈ ಥರ ನಾನು ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿ ಜೀವನ ಮಾಡ್ತಾಯಿದ್ದೀವಿ ಹೇಗೆ ಅಂತ ಬಂದಾಗ, ನೀವು ನಮ್ಮ ಜೀವನ ಸಾಗಿಸೋಕೆ ಮಾತ್ರ ನೀವು ಅದನ್ನು ಮಾಡ್ತಿದ್ದೀರಾ, ಈ ಮಾರ್ಗದಲ್ಲಿ ಮಾಡಿ ಅಂತ ನಾವು ಹೇಳಲ್ಲ, ಒಳ್ಳೆಯದರ ಮಾರ್ಗದಲ್ಲೂ ಕೂಡ ಮಾಡಿ ನಮಗೆ ಸಂಪಾದನೆ ಮಾಡಿ ಜೀವನನ ಮಾಡಿ ಅಂತ ಹೇಳ್ತಾರೆ. ಅವಾಗ ಆಗ ಅವರು ಇಲ್ಲ ಇಲ್ಲ, ನಾನು ಮಾಡೋ ತಪ್ಪುಗಳು ಕೂಡ ನಿಮ್ಮ ಅನ್ವಯತ್ತೆ ಅಂತ ಹೇಳಿದಾಗ ಕುಟುಂಬ ಸದಸ್ಯರು ಒಪ್ಪಲ್ಲ, ಇಲ್ಲ ನಮಗೂ ಆ ಪಾಪಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಸತ್ಯ ಅದೇ ಮಾರ್ಗವಾಗಿ ಅವರು ವಾಪಸ್ ಬರ್ತಾರೆ. ಬಂದಾಗ ಪಶ್ಚಾತ್ತಾಪ ಪಟ್ಟುಕೊಂತಿರುವಾಗ ನಮ್ಮ ಋಷಿ ಇದು ನಮ್ಮ ನಾರದ ಮಹರ್ಷಿಗಳು ಮತ್ತು ಅವ್ರನ್ನ ಕೇಳಿ, ಏನಪ್ಪ ಏನು ಹೋಗಿದೆಲ್ಲ ಮನೇಲಿ ಏನು ವಿಚಾರ ಆಯಿತು ಅಂತ ಕೇಳಿದಾಗ ಅವರು, ಇಲ್ಲ ಸರ್ ಅವರು ಒಪ್ಪಲಿಲ್ಲ, ನೀವು ಮಾಡೋ ಪಾಪಗಳು ನಿಮಗೆ ಮಾತ್ರ ಸೀಮಿತ ಅಂತಂತ ಬಂದಾಗ ಅವರು ಏನು ಮಾಡಬೇಕು, ಮುಕ್ತಿ ನೀವು ಮನುಷ್ಯ ಒಬ್ಬ ಮನುಷ್ಯ ಒಬ್ಬ ಒಳ್ಳೆಯ ಮನುಷ್ಯನಾಗಿ ಬದಲಾವಣೆ ಆಗ್ಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ನೀವು ಶ್ರೀರಾಮ ಶ್ರೀರಾಮ ಅಂತ ಜಪ ಮಾಡಿ ಎಷ್ಟು ಸಾಧ್ಯವಾಗುತ್ತೋ ಆ ಒಂದು ನೆಪದಲ್ಲಿ ಆ ಒಂದು ರಾಮ ನಾಮವನ್ನು ಜಪಿಸುತ್ತಾ ನೀವು ಹೋದಾಗ ನಿಮ್ಮ ಪಾಪ ಕರ್ಮಗಳು ಕಡಿಮೆಯಾಗಿ ನೀವು ಒಳ್ಳೆ ಮನುಷ್ಯರಾಗ್ತೀರಾ ಅಂತ ಹೇಳ್ತಾರೆ ಅವ್ರಿಗೆ. ಆಗ ಋಷಿ ಮುನಿಗಳು ಬ- ಬರಲ್ಲ. ಆಗ ಮತ್ತೆ ಏನು ಮಾಡಬೇಕು ಅಂತ ಹೇಳಿದಾಗ ಇನ್ನೊಂದು ಸಲ ರಿಪೀಟ್ ಬರುವಾಗ ಅವ್ರು ಹೇಳ್ತಾರೆ, ಅದೇ ನಮ್ಮ ನಾರದ ಮುನಿಗಳು, ನೀವು ಮರ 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 ಅಂತ ಹೇಳ್ಕೊಂಡು ಹೋಗಂತ ಹೇಳ್ತಿರ್ತಾರೆ. ಆವಾಗ ಆವಾಗ ಅವರು ರಾಮನ ಬದಲು ಮರ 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 ಅಂತ ಹೇಳ್ಕೊಂಡು ಹೋಗ ಅವ್ರಿಗೆ ರಾಮ ಅನ್ನ ಒಂದು ಪದ ತಾನಾಗೆ ಬಂದ್ಬಿಡ್ತದೆ ಅವ್ರಿಗೆ. ಆಗ ಅವರು ಒಂದು ಒಳ್ಳೆ ವ್ಯಕ್ತಿತ್ವವಾಗಿ ಒಬ್ಬ ಮಣ್- ಒಬ್ಬ ಒಳ್ಳೆ ಮನುಷ್ಯನಾಗಿ ಬದಲಾವಣೆ ಮಾಡುವಾಗ ಶ್ರೀರಾಮರ ನಾಮವನ್ನು ಜಪಿಸುತ್ತಾ ಅವರು ಆಮೇಲೆ ಅವರು ಮಾಮೂಲಿ ನಮ್ಮ ಒಳ್ಳೆಯ ವ್ಯಕ್ತಿಯಾಗಿ ಈ ಒಂದು ಜಗತ್ ಪ್ರಸಿದ್ಧಿಯಾಗಿ ಇವತ್ತು ಮಹರ್ಷಿ ವಾಲ್ಮೀಕಿಯಾಗಿ ಅವರು ಉದ್ಭವಗೊಂಡಿದ್ದಾರೆ. ಅದೇ ರೀತಿಯಾಗಿ ನಾವು ಸಣ್ಣ ಪುಟ್ಟ ತಪ್ಪುಗಳನ್ನು ಬೆಳಗ್ಗೆ ನಿತ್ಯ ನಾವು ಮಾಡ್ತಾನೆ ಇರ್ತೀವಿ. ಆ ಕರ್ಮಗಳು ನಮಗೆ ಇರ್ತವೆ ಹೊರತು ನಮ್ಗೆ ಯಾರಿಗೂ ಬೇಡಕ್ಕೆ ಬೇಡೋದು. ಅಂದರೆ ನಾವು ಮಾಡೋ ಪಾಪಗಳು ನಮ್ಮಲ್ಲೇ ವಿಲೀನ ಆಗಲಿ, ನಮ್ಮ ಜೊತೆಲೇ ಅದು ಹೋಗಲಿ ಅಂತ ಹೇಳ್ತಾ ಎಲ್ಲರೂ ನಮ್ಮ ಆ, ಸಿಬ್ಬಂದಿ ವರ್ಗದವರೆಲ್ಲ ಪ್ರತಿನಿತ್ಯ ಜನಸೇವೆ ಮಾಡ್ತಿರುವಾಗ ಅವ್ರು ಒಳ್ಳೆ ರೀತಿಯಲ್ಲೇ ಮಾಡ್ತಿರ್ತಾರೆ. ಸಣ್ಣ ಪುಟ್ಟ ವ್ಯತ್ಯಾಸಗಳಾದ್ರೂ ಆ ಎಲ್ಲ ಅವ್ರವ್ರ ಕ್ಷ ಕ್ಷಮೆಗಳನ್ನು ಅವರವರೇ ಇದು ಮಾಡ್ತಾರೆ ಅಂತ ಹೇಳ್ತಾ ಆ, ನನ್ನ ಈ ಒಂದು ನಾಲ್ಕು ಮಾತಾಡೋಕ್ಕೆ ಗೊತ್ತಿರೋದು ಹೇಳಿದ್ದೀನಿ. ಸಣ್ಣ ಪುಟ್ಟ ತಪ್ಪುಗಳಿದ್ರೆ ಕ್ಷಮೆ ಇರಲಿ ಅಂತ ಯಾಚಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.